Hi friends, welcome back. ಇವತ್ತು ಎಲ್ಲಿದ್ದೀನಿ ಅಂತ ಅಂದರೆ ಆಲ್ರೆಡಿ ತುಮಕೂರಲ್ಲಿ ಇದ್ದೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ತುಮಕೂರಲ್ಲಿ ಇರೋರು ಎಲ್ಲರಿಗೂ ಗೊತ್ತಿರುತ್ತೆ ಇದು ಚಾಮುಂಡೇಶ್ವರಿ ಟೆಂಪಲ್ ಎಲ್ಲಿದೆ ಅಂತ ಹೇಳಿ. ಇದು ಬಾರ್ಲೈನ್ ರೋಡಲ್ಲಿ ಬರುತ್ತೆ. ಸಿಕ್ಕಾಪಟ್ಟೆ ಅಂದರೆ ಪವರ್ಫುಲ್ಲು. ನಾವು ಅಂದ್ಕೊಂಡಿದ್ದು ಯಾವತ್ತೂ ಮಿಸ್ ಆಗೇ ಇಲ್ಲ. ಅಲ್ಲಿನೇ ಬಂದಿದ ತಕ್ಷಣ ಅವಳಿಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅವಳಿಗೆ ಅವಳು ಸ್ವಲ್ಪ ಈ ದೇವರಿಗೆ ರೂಢಿ ಮಾಡಿದ್ದು, ಅಂದರೆ ಒಂದು ಯಂತ್ರ ಹಾಕಿಸ್ಕೊಂಡು ಹೋಗೋದೇ ರೂಢಿ ಮಾಡಿದ್ದು. ಹಾಗಾಗಿ ಹಾಕಿಸ್ಕೊಂಡು ಹೋಗ್ತಾ ಇದ್ವಿ. ಇದನ್ನ ಹಾಕಿಸ್ಕೊಂಡು ಸೀದಾ ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಬಂದು ಬಿಟ್ಬಿಟ್ಟು ಹೋದರು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು ಯಂತ್ರ ಹಾಕಿಸ್ಕೊಂಡು ಈ ಕಡೆ ದೇವ್ರ ದರ್ಶನ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ನೀವೇನಾದರೂ ತುಮಕೂರಲ್ಲಿದ್ದು ಅಲ್ಲೇನ ಅಕ್ಕಪಕ್ಕ ನಾವು ನೋಡಿದ್ದೀವಿ ಕೇಳಿದ್ದೀವಿ ಅನ್ನೋರು, ಮಕ್ಕಳಿಗೆ ಬಾಲಗ್ರಹ ಆಗಿರ್ಬೋದು, ಮತ್ತು ಬಿದ್ಬೀಳಾಗಿರ್ಬೋದು, ಮತ್ತು ಎದುರುಕೊಳ್ಳೋದಾಗಿರ್ಬೋದು, ಯಾವುದೇ ಒಂದು ಹಾಗೆ ಏನನ್ನ ಬೇರೆ ಹರಕೆ ಇರೋದಾಗಿರ್ಬೋದು, ಮದುವೆದಾಗಿರ್ಬೋದು, ಅಥವಾ ಏನನ್ನ ನಿಮ್ಮ ಮನಸ್ಸಲ್ಲಿ ಏನನ್ನ ಅಂದ್ಕೊಂಡು ಇಲ್ಲಿ ಬಂದು ನಿಂಬೆಹಣ್ಣಿನ ದೀಪ ರೆಡಿ ಸಿಗತ್ತೆ.
ಲಶಿ.
5 ನಿಂಬೆಹಣ್ಣು ಅಥವಾ 3 ನಿಂಬೆಹಣ್ಣು, 2 ನಿಂಬೆಹಣ್ಣು, ಈ ಥರ ಎಲ್ಲ ಥರನೂ ನಿಂಬೆಹಣ್ಣು ಸಿಗುತ್ತೆ.
ಹೋಯ್, ತಾತ ಎಲ್ಲೈತೆ?
ಮತ್ತು ಬೆಲ್ಲದ್ದು ದೀಪ ಸಿಗತ್ತೆ, ಎಲ್ಲ ಥರನೂ ಸಿಗುತ್ತೆ. ಈ ಥರ ಹೊರಗಡೆ ಇಲ್ಲಿ ಹಚ್ಚಿ ಹೋಗ್ಬೋದು. ಇದಕ್ಕಿಂತ ಮುಂಚೆ ನಾನೇನು ಮಾಡ್ತಾ ಇದ್ದೆ ಅಂದರೆ, ಇದು ಬಂದು ನಿಂಬೆಹಣ್ಣಿನ ದೀಪ ಹಚ್ಚಿ ಹೋಗ್ತಾ ಇದ್ದೆ.
ಹಾಯ್ ಮಾಡ್ಲಶಿ.
ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಮಿಸ್ ಮಾಡ್ತಾ ಇರಲಿಲ್ಲ.
ಲಶಿ, ಹಾಯ್.
ಇನ್ನು ಜಾಸ್ತಿ ಏನಾರು ರಶ್ ಇದೆ ಅಂದರೆ ಅಷ್ಟೇ ಮಿಸ್ ಆಗ್ತಾಯಿತ್ತು.
ಬೋಡಿ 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 ಇದಕ್ಕೆ ಮಾತ್ರ ಚೆನ್ನಾಗಿ.
ಮಿಸ್ ಮಾಡದೆ ಬಂದು ಹಚ್ಚಿ ಹೋಗ್ತಾ ಇದ್ದೆ. ನಾವಿಲ್ಲಿ ಯಂತ್ರ ಹಾಕ್ಸಿದ್ರೂ ಸಹ ಮಗುಗೆ ಅರಿಶಿನ ಕುಂಕುಮ ಮತ್ತು ನಿಂಬೆಹಣ್ಣು ಕೊಡ್ತಾರೆ.
ಥು ಥು ಥು. ಅಮ್ಮ, ತಾತ ಎಲ್ಲೈತೆ ನೋಡ್ತೀನಿ.
ಅದನ್ನು ಮಗುಗೆ ನಿಲ್ಲಿಸ್ಬಿಟ್ಟು ಎಡಗಾಲಲ್ಲಿ ತುಳಿದು ಕೊಟ್ಟಿರೋಂಥ ಒಂದು ಅರಿಶಿನ ಕುಂಕುಮ ಮಗುಗೆ ಇಡೋದು, ಆ ಥರ ಒಂದು ವಿಧಾನ ಅವರೇ ಹೇಳ್ಕೊಡ್ತಾರೆ ಇದನ್ನು. ಇನ್ನು ನೆಕ್ಸ್ಟು ಅಲ್ಲೇ ಒಂದು ಗಣೇಶನ ದೇವಸ್ಥಾನ ಅಂದರೆ ಅದು ಚಾಮುಂಡೇಶ್ವರಿ ದೇವಸ್ಥಾನನೇ. ಅಲ್ಲೋಗಿ ಅಲ್ಲೂ ಪೂಜೆ ಮಾಡಿಸ್ಕೊಂಡು, ಹಾಗೆ ಅಲ್ಲಿ ಪೂಜೆ ಅಂದರೆ ಕೈ ಮುಕ್ಕೊಂಡು ಬಂದು, ಇನ್ನು ನೆಕ್ಸ್ಟು ಮನೆಗೆ ಹೊರಡಬೇಕಾಗಿತ್ತು.
ಎಷ್ಟಪ್ಪ ಕಿಟ್ಟಿ? ಅದಕ್ಕೆ ಕೊಟ್ಟಿರೋದು.
ಅವಳು ಆಲ್ರೆಡಿ ಸ್ವಲ್ಪ ಗಾಳೀಲಿ ಬಂದಿರೋದ್ರಿಂದ ಸ್ವಲ್ಪ ಅವಳು ಮೈ ಬೆಚ್ಚಗಾಗಿರೋ ಥರ ಅನ್ನಿಸ್ತಾ ಇತ್ತು.
ಗೊತ್ತಿಲ್ಲ ನಿನ್ ಬುದ್ಧಿ.
ಆಲ್ರೆಡಿ ಅವಳಿಗೆ ಹುಷಾರಿಲ್ಲ ನಿನ್ನೆಯಿಂದನೇ, ಅಂದ್ರೂ ಆ್ಯಕ್ಟಿವ್ ಆಗಿದ್ಲು ಅವಳು.
ನೋಡ್ದಾ?
ಹಾಗಾಗಿ ರಿಸ್ಕ್ ತೊಗೊಳೋದು ಬೇಡ ಅಂತೇಳಿ ಡಾಕ್ಟರ್ಗೆ ತೋರಿಸೋಣ ಅಂತ ಹೇಳಿ ಹಾಗೆ ಬಂದು ಇನ್ನು ಮುಗಿಸ್ಕೊಂಡು ನಮ್ಮಪ್ಪ ಬಂದು ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು.
ತಾತ ಬಾಯಿ ಹಿಡ್ಕೊಂಡ್ರ? ಕೊಡ್ತೀನಿ ನೋಡಿ, ಜಾಸ್ತಿ ಮಾತಾಡಿದ್ರೆ. ಜಾಸ್ತಿ ಮಾತಾಡಿದ್ರೆ ಕುಂತ್ಕೊಳ್ಬಿಟ್ಟು ಹೋಗ್ಬಿಡ್ತೀನಿ.
ಹಾಗೆ ಮುಗಿಸ್ಕೊಂಡು ನಾವು ರಿಟರ್ನು ತಿರ್ಗಾ ಮನೆ ಕಡೆ ಹೊರಟು. ಇನ್ನು ಹೋಗುವಾಗ ಅವಳಿಗೆ ಸ್ವಲ್ಪ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಗೆ ಹೋಗ್ಬೇಕಾದ್ರೆ ಆನ್ the ವೇನೇ ತೊಗೊಂಡು ಹೋದು. ಇಡ್ಲಿ ಸಿಗುತ್ತಾ ಅಂತ ನೋಡ್ದು. ಆ ಟೈಮಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿತ್ತು ಅಂತ ಅಂದ್ಕೊತೀನಿ. ರಾಮನವಮಿ ಹಬ್ಬ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲನೂ ಕ್ಲೋಸ್ ಆಗಿತ್ತು ಹೋಟೆಲ್ಗಳೆಲ್ಲ. ಅವಳಿಗೆ ರವೆ ಇಡ್ಲಿ ಅಥವಾ ಇಡ್ಲಿ ಏನಾನ ಅಟ್ಲೀಸ್ಟ್ ಸಿಕ್ಕಿದ್ರೆ ತೊಗೊಂಡು ಹೋಗೋಣ ಅಂತ ನೋಡಿದ್ರು, ಸಿಗಲಿಲ್ಲ.
ಕಮ್ಮಿ ಆಯ್ತು, 50 ರೂಪಾಯಿ. 60 ರೂಪಾಯಿ, 10 ರೂಪಾಯಿ.
ಹಾಗೇನೆ ಹೋಗ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಬಂದು ಇನ್ನು ನೆಕ್ಸ್ಟ್ ಡೇದು ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಅಂದರೆ ಇದು ಹೋಗ್ತಾ ಇರೋದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ನಾವು ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀವಿ ಅಂದರೆ ನಮ್ಮಪ್ಪ ವೆಯ್ಟ್ ಮಾಡ್ತಾನೆ ಇರ್ತಾರೆ. ಒಂಥರ ಹೇಳ್ತಾರಲ್ಲ, ಅಪ್ಪ ಅಮ್ಮನ ಮನಸ್ಸೇ ಒಂಥರ. ನಾವು ಎಲ್ಲೇ ಇದ್ದರೂ, ಎಷ್ಟು ಸರಿ ನಾವು ಬ್ಯಾಂಗ್ಳೂರಿಂದ ತುಮಕೂರು ಹೋಗಿದ್ರು ಅಥವಾ ಅಲ್ಲೇ ಎಷ್ಟು ದಿನ ಇದ್ರೂ ಅವರು ನಾವೇನು ಅವತ್ತು ಬರ್ತಾ ಇದ್ದೀವಿ, ಮಗು ಎತ್ಕೊಂಡು ಬರ್ತಾ ಇದ್ದೀನಿ ಅಂದರೆ ನಮ್ಮಪ್ಪ ಕಾಯ್ತಾನೆ ಇರ್ತಾರೆ. ಒಂಥರ ಅವ್ರದ್ದೇ ಒಂಥರ ಮನಸ್ಸು, ಅವ್ರ ಸ್ಥಾನ ಆಗಿರ್ಬೋದು, ಅವ್ರು ತೋರಿಸೋ ಪ್ರೀತಿ ಆಗಿರ್ಬೋದು, ಅಷ್ಟು ಬೇಗ ಯಾರೂ ಕೊಡೋದಕ್ಕಾಗಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಇನ್ನು ನಾನಿನ್ನೂ ಹೋಗೇ ಇರಲ್ಲ, ಇನ್ನೂ ಬಸ್ಸಲ್ಲಿ ಬರ್ತಾ ಇದ್ದೀನಿ ಅನ್ಬೇಕಾದ್ರೇ ಅವರೆಲ್ಲ ಕೆಲಸ ಬಿಟ್ಟು ಬಂದು ಕಾಯ್ತಾ ಇರ್ತಾರೆ, ಅಲ್ಲೇ ಕೂತಿರ್ತಾರೆ ಬಸ್ ಸ್ಟ್ಯಾಂಡಲ್ಲಿ. ಇದು ತಂದೆ ತಾಯಿ ಬಿಟ್ಟರೆ ಇನ್ಯಾರು ಕೊಡೋಕ್ಕಾಗಲ್ಲ ಅಂತ ಅನಿಸುತ್ತೆ.
ನಾನೇನು ಮಾತಾಡೋದಿಲ್ಲ.
ಹಾಯ್ ಹೇಳು, ABCD ಹೇಳು ಪಾಪ. ABCD.
B
B A A B B A C
B
C D E ಬಿನ ಹೇಳು ಬರೀ ನೀನು.
B B
ಎಫ್ ಹೇಳು.
B B
ಆ? ಎಲ್ಲೋಯ್ತು ಅತ್ತ?
B
ಅತ್ತ ಎಲ್ಲೋಯ್ತಮ್ಮ?
ಅಪ್ಪು
ಅತ್ತ ಅತ್ತ
ಅತ್ತು
ಎಲ್ಲಿಗೆ?
ಬು
ಬೂ ಆಯ್ತಾ?
ಬು.
ನೆಕ್ಸ್ಟ್ ಡೇ ಅಂದರೆ ನಮ್ಮ ಅತ್ತಿಗೆ ಅವ್ರ ಅಮ್ಮ ಸ್ವಲ್ಪ ನುಗ್ಗೆ ಸೊಪ್ಪು ತಂದು ಕೊಟ್ಟೋಗಿದ್ರಂತೆ, ಸ್ವಲ್ಪ ಸಾಲೋದಿಲ್ಲ ಅಂತ ಹೇಳಿ ನಾವು ಹೋಗಿ ನಮ್ಮ ಮನೆ ಪಕ್ಕನೇ ನಮ್ಮ ದೊಡ್ಡಮ್ಮವ್ರ ಮನೆ ಇರೋದು, ಅಲ್ಲೋಗಿ ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಬಂದು ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಫುಲ್ ಹಾಲಲ್ಲೆಲ್ಲ ಹರಡ್ಬಿಟ್ಟಿತ್ತು ಸೊಪ್ಪೆಲ್ಲ, ಆಮೇಲೆ ಕ್ಲೀನ್ ಮಾಡಿಕೊಂಡೆ ಅದನ್ನು. ನೋಡಿ ಈ ಥರ ಸೊಪ್ಪು ಇನ್ನೂ ಸ್ವಲ್ಪ ಕಡ್ಡಿ ಇದೆ, ಇಷ್ಟು ಬಿಡಿಸಿದ್ರೆ ಸಾಕು. ಕಡ್ಡಿಲೇ ಇನ್ನು ನುಗ್ಗೆ ಸೊಪ್ಪಿನ ರಸ ಇರುತ್ತೆ ಅಂತ ಹೇಳ್ತಾರೆ. ಇಷ್ಟು ಬಿಡಿಸಿದ್ರೆ ಸಾಕು, ಇದನ್ನ ಡಾಕ್ಟರ್ಸು ಮಕ್ಳಿಗೂ ಕೊಡಿ ಅಂತ ಹೇಳ್ತಾರೆ. It's very healthy ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಇದು. ಈ ಥರ ಪ್ರೆಗ್ನೆನ್ಸಿಗಳಿಗಾಗಿರ್ಬೋದು, ಈ ಥರ ಆಲ್ಮೋಸ್ಟ್ ಎಲ್ಲರಿಗೂ ಕೊಡ್ತಾರೆ. ಕಣ್ಣಿಗೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ ಈ ನುಗ್ಗೆ ಸೊಪ್ಪು. ಈ ಬಿಸಿಲಲ್ಲಿ ತಿನ್ನಬೇಕಾ ಅನ್ನೋದು ಕ್ವಶನ್ ಬರ್ಬೋದು ಎಲ್ರಿಗೂ. ಬಟ್ ಯಾವಾಗಲೂ ರೇರಾಗಿ ಯಾವಾಗಲೂ ಒಂದು ಸರಿ ತಿಂದರೆ ಏನೂ ಆಗಲ್ಲ, ಕಂಟಿನ್ಯೂಸ್ ಆಗಿ ತಿನ್ನಬಾರ್ದು, ಎಕ್ಸೆಸ್ ಆಫ್ ಹೀಟ್ ಇದು. ಇನ್ನು ನೆಕ್ಸ್ಟು ಅದೇ ಬೋಂಡ ಮಾಡಿದೆ, ಸ್ವಲ್ಪ ಸೊಪ್ಪು ಜಾಸ್ತಿ ವೇಸ್ಟ್ ಆಗೋಂಗೆ ಕಾಣ್ತು, ಹಾಗಾಗಿ ಬೋಂಡ ಮಾಡಿದೆ. ಇನ್ನು ನಮ್ಮಮ್ಮ ಏನೋ ಹಲಸಿನ ಬೀಜ ಏನೋ ಬಿಡಿಸಿಟ್ಟಿದ್ರು, ನಾನೇನು ಅದೇನೋ ನೋಡಲಿಲ್ಲ. ಇನ್ನು ನಮ್ಮ ಅತ್ತಿಗೆ ಒಂದು ತಲೆಗೆ ಎಣ್ಣೆ ರೆಡಿ ಮಾಡಿದರು. ಮೆಂತ್ಯ, ಕರ್ಬೇವಿನ ಸೊಪ್ಪು ಮತ್ತು ಬೆಟ್ಟದ ನೆಲ್ಲಿಕಾಯಿ ಹಾಕಿ ಚೆನ್ನಾಗಿ ಕುದಿಸಿದ್ರು. ಅದನ್ನ ಫಿಲ್ಟ್ರ್ ಮಾಡುವ ಅಂತ ಅಂದರು. ನನಗೇನು ನಮ್ಮಣ್ಣ ಹಾಗೇ ಇರಲಿ, ನಮ್ಮಮ್ಮ ಹಾಗೇ ಇರಲಿ ಅಂತೇಳಿ ಅಲ್ಲೇ ಇಟ್ಟರು. ನಾನೇನು ನೋಡೋಕ್ಕೆ ಹೋಗಲಿಲ್ಲ ಅದು. ಮತ್ತೆ ಚೆನ್ನಾಗಿತ್ತು, ಸ್ಮೆಲ್ಲು ಚೆನ್ನಾಗಿತ್ತು. ಈ ಥರ ಮುಂಚೆ ನಾವು ಮಾಡ್ಕೊತಾ ಇದ್ದೋ, ಬಟ್ ಈಗೆಲ್ಲ ಅಷ್ಟು ಪೇಷನ್ಸ್ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಕೂದಲೆಲ್ಲ, ಮತ್ತು ಏನೂ ಡ್ಯಾಮೇಜ್ ಆಗೋದಿಲ್ಲ. ಹಾಗೆಯೇ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಕಾಳನ್ನ ಒಗ್ಗರಣೆ ಹಾಕೋದಕ್ಕೆ ಸೊಪ್ಪು ನೀರು ತೆಗೆದ್ಬಿಟ್ಟು ಕಾಳನ್ನ ಒಗ್ಗರಣೆ ಹಾಕೋದಕ್ಕೆ ಕರ್ಬೇವಿನ ಸೊಪ್ಪಾಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಹಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನುಗ್ಗೆ ಸೊಪ್ಪಿನ ಬೋಂಡನೂ ಹಾಕಿದ್ದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನಾನು ಫಸ್ಟ್ ಟೈಮ್ ಇದನ್ನ ಟೇಸ್ಟ್ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಳೂ ಸಹ ತಿಂದ್ಲು. ಈ ಥರ ಕಾಳು ಒಗ್ಗರಣೆ ಹಾಕಿದ್ದೆ. ಹಾಗೆಯೇ ಸಾಂಬಾರನ್ನು ರೆಡಿ ಮಾಡಿದ್ದೆ. ಒಂದೇನಪ್ಪ ಅಂದರೆ ಸಾಂಬಾರಿಗೆ ಜಾಸ್ತಿ ಸೊಪ್ಪು ಹಾಕಿದ್ರೆ ತುಂಬ ಕಹಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಲಿಮಿಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಒಂದಿಲ್ಲ ಇನ್ನು ನೆಕ್ಸ್ಟ್ ಡೇ ಬಿಟ್ಕೊಂಡು ಸಾಂಬಾರು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ, ಕಹಿ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಹಾಗೆಯೇ ಕೆಲವೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಮೋಸ ಇವಾಗ ಮತ್ತೆ ನಿಂತ್ಕೊಂತು. ಅಯ್ಯೋ, ನಾನು.
ಏ ಬಿತ್ತು.
ಏ, ತಡಿ. ಅಯ್ಯೋ.
ಬುದ್ದು ಬುದ್ದು.
ಏ, ಯಾಕೆ ಹೊಡಿತೀಯ? ಅಕ್ಕನ ಆಡ್ರದ್ ಆಡ್ಲಿ ಬಿಡು, ನಿಮ್ಮ ಅಪ್ಪಂದೇನು ಹೋಯ್ತ?
ಅಯ್ಯೋ.
ಏ.
ಆಯ್ ಆಯ್ ಲಾಶಿ.